Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada. ಇವತ್ತು ನಾನು 8 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಏನಪ್ಪ ನಾನು ತೋರಿಸ್ತಾ ಇರೋದು ಅಂದರೆ, ತುಂಬ ರಿಕ್ವೆಸ್ಟ್ ಬರ್ತಿತ್ತು, ತುಂಬ ಕಮೆಂಟ್ ಬರ್ತಿತ್ತು, ರಸಂ ಪೌಡರ್ ತೋರಿಸಿ ಸಿಸ್ಟರ್ ಅಂತ. ಅದರಿಂದ ಅದನ್ನ ರಸಂ ಪೌಡರ್ ಶೇರ್ ಮಾಡೋಣ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 8 ಓ ಕ್ಲಾಕ್ ಆಗಿದೆ. ಮನೇಲಿ ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು ಇವತ್ತು. ಡ್ಯೂಟಿಯಿಂದ ಬಂದು ಕೆಲಸ ಹಿಡ್ಕೊಂಡೆ, ಕೆಲಸ ಮುಗಿಯೋದೇ ಇಷ್ಟೊತ್ತಾಯಿತು. ಅದಕ್ಕೆ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ರಸಂ ಪೌಡ್ರು ತೋರಿಸ್ತಾ ಇದ್ದೀನಿ ಅನ್ನಲ್ಲ, ಅದಕ್ಕೆ ಫಸ್ಟು ಎಲ್ಲ ರೆಡಿ ಮಾಡ್ಕೊತೀನಿ. ರೆಡಿ ಮಾಡಿಕೊಂಡು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ರಸಂ ಪೌಡ್ರು ಮಾಡೋಕ್ಕೆ ಇದರಲ್ಲಿ ನಾನು ಎಲ್ಲ ತೊಗೋತೀನಿ, ಬೇಳೆ ಕಾಳು ಎಲ್ಲ ನಾನು ಇದರಲ್ಲೇ ಹಾಕೋದು, ಸಮಾನತ್ವಾಗಿ ಹಾಕ್ತೀನಿ. ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ, ಮೂರೇ ಥರ ಬೇಳೆ ಯೂಸ್ ಮಾಡೋದು. ಆ ಮೂರು ಥರ ಬೇಳೆನ ನಾನು ಇದರಲ್ಲಿ ಕರೆಕ್ಟಾಗಿ ಒಂದು ಸಮ ಸಮ ತಗೋಬೇಕು. ಈ ರೆಸಿಪಿ ಯಾರಪ್ಪ ಹೇಳ್ಕೊಟ್ಟಿದ್ದು ಅಂದರೆ ನಮ್ಮ ಓನರ್ ಆಂಟಿ, ಹಳೆ ಮನೆ ಓನರ್ ಆಂಟಿ, ಅವ್ರ ಹೆಸರು ಪಾರ್ವತಿ ಅಂತ. ಇವಾಗ ರಸಂ ಪೌಡ್ರು ರೆಡಿ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಡು ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆ ಸ್ವಲ್ಪ ಹೀಟ್ ಆಗಬೇಕು. ಈ ಗ್ಲಾಸಲ್ಲಿ ನೋಡಿ, ಇಷ್ಟೇ ಇರೋದು ಈ ಗ್ಲಾಸು, ತೋರಿಸ್ತೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಗ್ಲಾಸ್ ಉದ್ದಿನಬೇಳೆ ಹಾಕೊಂಡು ಗ್ಯಾಸ್ನ ಮೀಡಿಯಮಲ್ಲೇ ಇಟ್ಕೊತೀನಿ. ಜಾಸ್ತಿ ಹೈ ಫ್ಲೇಮ್ ಮಾಡ್ಕೊಳ್ಳಲ್ಲ, ಹೈ ಫ್ಲೇಮ್ ಮಾಡ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಇದು ಮೀಡಿಯಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಹುರ್ಕೋಬೇಕು. ಸ್ಮೆಲ್ಲು ಗಮ್ ಅಂತ ಬರಬೇಕು, ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊತೀನಿ. ಇದನ್ನ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿಲೇ ಹುರ್ಕೋಬೇಕು ಕ್ಲೀನಾಗಿ. ಅದು ಸ್ಮೆಲ್ಲು ಗೊತ್ತಾಗುತ್ತೆ, ಸ್ಮೆಲ್ಲು ಗಮ್ ಅಂತ ಸ್ಮೆಲ್ ಬರುತ್ತೆ ಉದ್ದಿನ ಬೇಳೆದು, ಅಲ್ಲಿ ಗಂಟ ಹುರ್ಕೋಬೇಕು. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿದ್ರಿ, ರಸಂ ಪೌಡ್ರು ತೋರಿಸಿ ಸಿಸ್ಟರ್, ರಸಂ ತೋರಿಸಿ ಅಂತ. ಇವತ್ತು ನಾನು ಬೆಳಗ್ಗೆನೆ ಸಾಂಬಾರು ಮಾಡಿ ಇಟ್ಟೋಗಿದ್ದೀನಿ, ಬೇಳೆ ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ದೀನಿ. ಅದರಿಂದ ನಾನು ರಸಂ ಇವತ್ತು ತೋರ್ಸೋಕ್ಕಾಗಲ್ಲ, ಮುಂದೆ ಯಾವಾಗಲಾದ್ರೂ ತೋರಿಸ್ತೀನಿ. ಇದು ತುಂಬ ಕಮೆಂಟ್ ಬರ್ತಿತ್ತಲ್ಲ, ಅದರಿಂದ ತೋರಿಸ್ಬಿಡೋಣ ಅಂತ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವಾಗಲಾದ್ರೂ ಇದೇ ಪೌಡ್ರಲ್ಲಿ ಹೆಂಗೆ ರಸಂ ಮಾಡೋದು ಅನ್ನೋದನ್ನ ತೋರಿಸ್ತೀನಿ. ಈ ರೆಸಿಪಿ ನಂದಲ್ಲ, ನಮ್ಮ ಹಳೆ ಮನೆ ಓನರ್ ಆಂಟಿ ನನಗೆ ಹೇಳ್ಕೊಟ್ಟಿದ್ದು. ಹಳೆ ಮನೆ ಓನರ್ ಆಂಟಿ ಅಂದರೆ ನಂಗೆ ತುಂಬ ಕ್ಲೋಸು. ಈಗಲೂ ನಾನು ಅವರು ತುಂಬ ಚೆನ್ನಾಗಿದ್ದೀವಿ. ಅವರು ಹೇಳ್ಕೊಟ್ಟಿರೋ ರೆಸಿಪಿ ಇದು, ನಾನಾಗೆ ಏನು ಕಲ್ತಿದ್ದಲ್ಲ ಇದು. ಅವರು ತುಂಬ ರೆಸಿಪೀಸ್ ಹೇಳ್ಕೊಟ್ಟಿದ್ದಾರೆ ನನಗೆ, ಮುಂದೆ ಯಾವಾಗಲಾದರೂ ತೋರಿಸ್ತೀನಿ. ನೀವು ಯಾವ ಹೊರ್ಗಡೆಯಿಂದ ಯಾವ ಬ್ರ್ಯಾಂಡ್ ರಸಂ ಪೌಡ್ರು ತಂದು ಟ್ರೈ ಮಾಡಿದ್ರೂ ಇಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಒಂದ್ಸತಿ ನೀವೇ ಟ್ರೈ ಮಾಡಿ, ಗೊತ್ತಾಗುತ್ತೆ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಮಾಡಿಟ್ಕೊತೀನಿ, ಯಾಕಪ್ಪ ಅಂದರೆ ನನ್ನ ಹಸ್ಬೆಂಡ್ಗೆ ವೀಕ್ಲಿ 1 ಡೇ ಇಲ್ಲ 2 ಡೇ ರಸಂ ಬೇಕೇ ಬೇಕು. ಅದರಿಂದ ನಾನು ಸ್ವಲ್ಪ ಜಾಸ್ತಿನೇ ರಸಂ, ಇದು ಒಂದು ತಿಂಗ್ಳಿಗಾಗೋಷ್ಟು ನಾನು ರಸಂ ಪೌಡ್ರು ಮಾಡಿಟ್ಕೊತೀನಿ. ಆರಾಮಾಗಿ ನೀವು ಒಂದು ತಿಂಗ್ಳು ಇಟ್ಕೊಂಡು ಬಳಸ್ಬೋದು ಇದು.
ನೋಡ್ಬೋದು, ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹುರ್ಕೊಳ್ಳೋಣ ಇದನ್ನ. ಇವಾಗ ನೋಡ್ಬೋದು, ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಇದೆ. ಇಷ್ಟು ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಮ್ ಉರಿಲೇ ಇಕ್ಕೊಬೇಕು ಗ್ಯಾಸ್ನ. ಇವಾಗ ಒಂದು ತಟ್ಟೆ ಇಟ್ಕೊಂಡು ತಟ್ಟೆಗೆ ಹಾಕೊತೀನಿ. ಇವಾಗ ಉದ್ದಿನ ಬೇಳೆನ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಇವಾಗ ಉದ್ದಿನ ಬೇಳೆನ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಅದೇ ಮೆಜರ್ಮೆಂಟಲ್ಲಿ ಒಂದು ಗ್ಲಾಸ್ ಹೋಗೋಷ್ಟು ತೊಗರಿಬೇಳೆ ಹಾಕೊತೀನಿ. ತೊಗರಿಬೇಳೆ ಹಾಕೊಂಡ ತಕ್ಷಣ ಕ್ಲೀನಾಗಿ ತಿರುಗ್ಕೋಬೇಕು, ಯಾಕೆಂದರೆ ಬಾಣಲೆ ಬಿಸಿ ಆಗಿದೆ ಅಲ್ವಾ, ಬೇಗ ತಳ ಹಿಡಿದ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಇವಾಗ ತೊಗರಿಬೇಳೆ ಉದ್ದಿನ ಬೇಳೆನ ಹುರ್ಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ಮತ್ತೆ ಅದೇ ಬಾಣಲಿಗೆ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಹುರಿಯೋದು ಸ್ವಲ್ಪ ಲೇಟ್ ಆಗುತ್ತೆ. ಇದು ಒಂದು 7-8 ನಿಮಿಷ ಹುರ್ಕೋಬೇಕು. ಇವಾಗ ನೋಡ್ಬೋದು, ಲೈಟಾಗಿ ಕಲರ್ ಚೇಂಜ್ ಆಗಿದೆ. ಇದನ್ನೂ ಇದಕ್ಕೆ ಸೇರಿಸಿ ಇಟ್ಕೊತೀನಿ. ಆಗಲೇ ಹುರಿದಿಟ್ಕೊಂಡಿದ್ನಲ್ಲ ಬೇಳೆ, ಅದಕ್ಕೆ ಸೇರಿಸಿ ಇಟ್ಕೊತೀನಿ. ಅದೇ ಗ್ಲಾಸಲ್ಲಿ ಇವಾಗ ಅರ್ಧ ಗ್ಲಾಸಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಅರ್ಧನೇ ಸಾಕಾಗುತ್ತೆ. ಕಡಿಮೆ ಉರಿಲಿ ನಿಧಾನಕ್ಕೆ ಹುರ್ಕೋಬೇಕು. ಇದು ಬೇಗ ಫ್ರೈ ಆಗಿಬಿಡುತ್ತೆ. ಒಂದು 30 ಸೆಕೆಂಡಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇಷ್ಟು ಸಾಕು. ಇದು ಸೀದೋದ್ರೆ ಅಷ್ಟು ಟೇಸ್ಟ್ ಇರಲ್ಲ. ಇವಾಗ ಅದೇ ಗ್ಲಾಸಲ್ಲಿ ಅರ್ಧ ಆಗೋಷ್ಟು ಮೆಣಸನ್ನ ಸೇರಿಸ್ಕೊತಾ ಇದ್ದೀನಿ ಹುರ್ಕೊಳ್ಳೋಕ್ಕೆ. ಇದನ್ನ ಒಂದು 2ರಿಂದ 3 ನಿಮಿಷ ಅಷ್ಟು ಹುರ್ಕೋಬೇಕು. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಇದನ್ನು ಇವಾಗ ನೋಡ್ಬೋದು, ಇಷ್ಟನ್ನು ಕಡಿಮೆ ಉರಿಲಿ ಹುರಿದು ಇಟ್ಕೊಂಡಿದ್ದೀನಿ ರಸಂ ಪೌಡ್ರಿಗೆ. ನಾನು ರಸಂ ಪೌಡ್ರಿಗೆ ಇಷ್ಟೇ ಹಾಕೋದು. ಬೇಕಂದರೆ ನೀವು ಇನ್ನೂ ಸೇರಿಸ್ಕೋಬೋದು. ಆದರೆ ನಾನು ರಸಂ ಮಾಡಬೇಕಾದ್ರೇ ಎಣ್ಣೆಗೆ ಹಿಂಗೆ ಹಾಕ್ಕೊತೀನಿ. ಅದರಿಂದ ಇವಾಗೇನು ಹಿಂಗೆ ಸೇರಿಸ್ಕೊಳ್ಳಲ್ಲ. ಇದು ಕಂಪ್ಲೀಟ್ ತಣ್ಣಗಾದ್ಮೇಲೆ ಪೌಡ್ರು ಮಾಡಿಕೊಂಡ್ರೆ, ಮಿಕ್ಸಿಲೇ ಪೌಡ್ರು ಮಾಡಿಕೊಂಡ್ರೆ ರಸಂ ಪೌಡ್ರು ರೆಡಿ ಆಗುತ್ತೆ. ನಾನು ತೋರಿಸ್ತೀನಿ ಪೌಡ್ರು ಮಾಡಿ. ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಅಷ್ಟರಲ್ಲಿ ಇದು ತಣ್ಣಗಾಗೋಷ್ಟರಲ್ಲಿ ನಾನು ಮುದ್ದೆ ಮಾಡಿಬಿಡ್ತೀನಿ. ಯಾಕಂದರೆ ನನ್ನ ಮಗಳು ಮಲ್ಕೊಳ್ಳೋಕಲ್ಲೇ ರೆಡಿ ಆಗಿಬಿಟ್ಟಿದೆ. ನೋಡ್ಬೋದು, ಬೆಳಗ್ಗೆನೇ ಮೂಲಂಗಿ ಸಾಂಬಾರು ಮಾಡಿಟ್ಟಿದ್ದೆ, ಮಾಡಿಟ್ಟೋಗಿದ್ದೆ. ಒಂದೊಂದು ದಿವಸ ಟೈಮ್ ಆದರೆ ಬೆಳಗ್ಗೆನೇ ಮಾಡಿಟ್ಟೋಗ್ಬಿಡ್ತೀನಿ, ಒಂದೊಂದು ದಿವಸ ಆಗಲ್ಲ. ಅದರಿಂದ ಇದು ಕಂಪ್ಲೀಟ್ ತಣ್ಣಗಾಗಬೇಕು. ಫುಲ್ಲು ತಣ್ಣಗಾಗೋ ಗಂಟೆ ಬಿಟ್ಕೊಂಡು ಬಿಡ್ತೀನಿ. ಅದು ತಣ್ಣಗಾಗೋಷ್ಟರಲ್ಲಿ ಮುದ್ದೆ ಮಾಡ್ಕೊಂಡ್ಬಿಡ್ತೀನಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, 8:45 ಹತ್ತತ್ರ ಆಗ್ಬಿಟ್ಟಿದೆ. ನನ್ನ ಮಗಳಿಗೆ ಅಲ್ಲೇ ನಿದ್ದೆ ಬಂದ್ಬಿಟ್ಟಿದೆ ಅಂತೆ. ನಿದ್ದೆ ಬಂದಿದೆ ಅಮ್ಮ ಅಂತ ಅಲ್ಲೇ ಓಲಾಡ್ತಾ ಇದ್ದಾಳೆ. ಇವಾಗ ಅವಳಿಗೆ ಊಟ ಮಾಡಿಸಿಲ್ಲ ಅಂದರೆ ಮಲಗಿಬಿಡ್ತಾಳೆ. ಅದಕ್ಕೆ ಫಸ್ಟು ಮುದ್ದೆ ಮಾಡಿ ಊಟ ಮಾಡಿಸಿ ಆಮೇಲೆ ಈ ರಸಂ ಪೌಡ್ರನ್ನ ಪೌಡ್ರು ಮಾಡಿ ಹೇಗಾಗಿದೆ ಅಂತ ತೋರಿಸ್ತೀನಿ. ನಿಜವಾಗ್ಲೂ ಹೊರಗಡೆ ಸಿಗೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ನಾನಂತೂ ಒಂದು 4-5 ವರ್ಷದಿಂದ ಇದನ್ನೇ ಯೂಸ್ ಮಾಡೋದು. ನಾನು ಹೊರಗಡೆ ರಸಂ ಪೌಡ್ರು ತರೋದೇ ಇಲ್ಲ. ನನ್ನ ಹಸ್ಬೆಂಡಿಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಈ ರಸಂ ಪೌಡ್ರು. ಏನೇ ಆದರೂ ಅಷ್ಟೇ, ಅಡುಗೆ ಮಾಡೋಕ್ಕಾಗಲ್ಲ ರೀ, ರಸಂ ಮಾಡ್ಕೊಡ್ತೀನಿ, ಅನ್ನ ಮಾಡಿ ರಸಂ ಮಾಡ್ತೀನಿ ಅಂದರೆ ಅವ್ರಿಗೆ ಇನ್ನೂ ಖುಷಿ. ಓಕೆ ಅಮ್ಮ, ಅದನ್ನೇ ಮಾಡಮ್ಮ ಅಂತ ಹೇಳ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಮುದ್ದೆ ಬೇಯ್ತಾ ಇದೆ. ಮುದ್ದೆ ಮಾಡಿ ನನ್ನ ಮಗಳಿಗೆ ಊಟ ಮಾಡಿಸಿ ರಸಂ ಪೌಡ್ರು ಹೇಗಾಗಿದೆ ಅಂತ ತೋರಿಸ್ತೀನಿ ನಾನು. ಯಾರು ಏನು ಅನ್ಕೋಬೇಡಿ, ಬರೀ ನೈಟೇ ವಿಡಿಯೋ ಮಾಡ್ತೀರಲ್ಲ ಅಂತ. ನನಗೆ ನೈಟ್ ಅಷ್ಟೇ ಟೈಮ್ ಸಿಗೋದು ವಿಡಿಯೋ ಮಾಡೋಕ್ಕೆ. ಅದರಿಂದ ನಾನು ನೈಟೇ ಜಾಸ್ತಿ ವಿಡಿಯೋಸ್ ಮಾಡ್ತೀನಿ. ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟು ನನ್ನ ವಿಡಿಯೋ ನೋಡೋರಿಗೆಲ್ಲ ಗೊತ್ತಿರುತ್ತೆ ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತೀನಿ ಅಂತ. ಅದರಿಂದ ನನಗೆ ಡೇ ಟೈಮ್ ಸಿಗಲ್ಲ. ಅದರಿಂದ ಆದಷ್ಟು ನೈಟೇ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ಯಾರು ಏನು ಅನ್ಕೊಬೇಡಿ, ಮತ್ತೆ ಹೇಳ್ತಾ ಇದ್ದೀನಿ. ಲವ್ ಸ್ಟೋರಿ ಕೇಳ್ತಲೇ ಇದ್ದೀರಾ, ಅಕ್ಕ ಲವ್ ಸ್ಟೋರಿ ಹಾಕಿ ಹಾಕಿ ಅಂತ ಪದೇ ಪದೇ ಕಮೆಂಟ್ ಬರ್ತಲೇ ಇದೆ. ಖಂಡಿತ ಹಾಕ್ತೀನಿ. ನೆಕ್ಸ್ಟ್ ವೀಕ್ ಹಾಕೋಕ್ಕೆ ತುಂಬ ಟ್ರೈ ಮಾಡ್ತೀನಿ ನಾನು. ನನ್ನ ಹಸ್ಬೆಂಡು ಫ್ರೀ ಇಲ್ಲ, ನಾನು ಫ್ರೀ ಇಲ್ಲ. ಅದರಿಂದ ನಮಗೂ ಇಬ್ಬರೂ ಫ್ರೀ ಮಾಡಿಕೊಂಡು ಒಂದು ಸತಿ ವೀಡಿಯೋ ಮಾಡಿ ಖಂಡಿತ ಹಾಕ್ತೀನಿ. ಯಾರು ಏನು ಅನ್ಕೊಬೇಡಿ ಲೇಟ್ ಆಯಿತು ಅಂತ. ನೆಕ್ಸ್ಟ್ ವೀಕಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಮುದ್ದೆ ಎಲ್ಲ ಮಾಡಿ ನನ್ನ ಮಗಳಿಗೆ ಊಟ ಹಾಕ್ಕೊಟ್ಟೆ. ಅವಳು ಅಮ್ಮ ನಾನೇ ತಿಂತೀನಿ ಹೋಗಿ ಅಮ್ಮ, ನೀವು ವಿಡಿಯೋ ಮಾಡ್ಕೊಳ್ಳಿ ಅಂದ್ಲು. ಅದರಿಂದ ಅವಳಿಗೆ ಊಟಕ್ಕೆ ಹಾಕ್ಕೊಟ್ಟು ಪೌಡ್ರು ಮಾಡ್ಕೊಳ್ಳೋಣ, ರಸಂ ಪೌಡ್ರ್ ಅಂತ ಬಂದಿದ್ದೀನಿ. ಇವಾಗ ತೋರಿಸ್ತೀನಿ ನಿಮಗೆ. ಸ್ಮೆಲ್ಲು ಚೆನ್ನಾಗಿ ಬಂದರೆ ಅಷ್ಟೇ ಅದು ರಸಂ ಪೌಡ್ರು ಚೆನ್ನಾಗಿ ಟೇಸ್ಟ್ ಬರೋದು. ಇವಾಗ ಸಣ್ಣ ಜಾರ್ಗೆ ಹಾಕ್ಕೊಂಡು ಎಲ್ಲ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊತೀನಿ.
ಇವಾಗ ನೋಡ್ಬೋದು ರಸಂ ಪೌಡ್ರು ರೆಡಿಯಾಗಿದೆ. ನೀವು ಬೇಕಂದರೆ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತೋರಿಸಿದ್ದೀನಿ. ನೀವು ಬೇಕಂದರೆ ಒಂದು 2ರಿಂದ 3 ಸ್ಪೂನಷ್ಟು ಎಲ್ಲ ಅಳತೆಗೆ ಸಮವಾಗಿ ಹಾಕ್ಕೊಂಡು ಮಾಡ್ಕೋಬೋದು. ನಾನು ಸ್ವಲ್ಪ ಒಂದು ತಿಂಗ್ಳಿಗೆ ಫುಲ್ ಬೇಕಲ್ಲ, ಅದರಿಂದ ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಫುಲ್ಲು ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡು ಒಂದು ತಿಂಗಳು ಫುಲ್ಲು ನೀವು ಯೂಸ್ ಮಾಡ್ಬೋದು. ಏನೂ ಆಗಲ್ಲ, ಆ ಸ್ಮೆಲ್ಲು ಹಾಗೇ ಇರುತ್ತೆ. ಬೇಕು ಅಂದರೆ ನೀವು ಇನ್ನು ಇದು ಈಗಲೇ ಸೇರಿಸ್ಕೊಂಡು ಪುಡಿ ಮಾಡ್ಕೋಬೋದು. ಆದರೆ ನಾನು ಒಗ್ಗರಣೆಗೆ ಹಾಕ್ಕೊತೀನಲ್ಲ ರಸಮ್ಗೆ, ಆವಾಗ ಹಿಂಗೆ ಸೇರಿಸ್ಕೊತೀನಿ. ಹಿಂಗಿಲ್ಲ ಅಂದರೆ ಈ ರಸಮ್ ಟೇಸ್ಟೇ ಇರಲ್ಲ, ಹಿಂಗಿರಬೇಕು ಮೇಯ್ನು. ನೀವು ಒಂದು ಸತಿ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಕ್ಕೊತೀನಿ. ಇವಾಗ ನನಗೂ ಹೊಟ್ಟೆ ಹಸಿವು ಆಗ್ತಾಯಿದೆ, ಫಸ್ಟು ಊಟ ಮಾಡ್ಕೊತೀನಿ ನನ್ನ ಮಗಳ ಜೊತೆಗೇನೆ. ಹಸ್ಬೆಂಡ್ ಬಂದರು, ಹಸ್ಬೆಂಡು ನಾನು ಒಟ್ಟಿಗೆ. ಹೇಳಿ ಯಾವಾಗ ಲವ್ ಸ್ಟೋರಿ ಮಾಡೋಣ ಅಂತ. ಇವತ್ತು ಒಂದು 2ರಿಂದ 3 ಕಮೆಂಟ್ ಬಂದೈತೆ. ಹೇಳಿ ಯಾವಾಗ ಫ್ರೀ ಆಗ್ತೀರಾ, ಯಾವಾಗ ಮಾಡೋಣ?
ನೋಡ್ತೀಯಲ್ಲ, ನಾವು ಬರೋದೇ ಈ ಟೈಮ್ಗೆ, ಏನು ಮಾಡೋಣ ಹೇಳು?
ಅಲ್ವಾ, ಒಂದು ಸಂಡೇ ಫ್ರೀ ಮಾಡ್ಕೊಳ್ಳಿ, ಮಾಡೋಣ.
ಆಯ್ತು, ನೋಡೋಣ.
ಸರಿ ಆಯಿತು, ಫ್ರೆಶ್ ಅಪ್ ಆಗು, ಕೈಕಾಲು ಮುಖ ತೊಳ್ಕೊಂಬ, ಊಟ ಮಾಡೋಣ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ನನ್ನ ಹಸ್ಬೆಂಡೇ ಕಾರಣ. ಅವರು ನಿನ್ನ ಕೈಯಲ್ಲಾಗುತ್ತೆ ಮಾಡು ಅಂತ ತುಂಬ ಸಪೋರ್ಟ್ ಮಾಡಿದ್ರು, ತುಂಬ ಫೋರ್ಸ್ ಮಾಡಿದ್ರು. ನಿಜವಾಗ್ಲೂ ಎಲ್ಲ ವಿಷಯದಲ್ಲೂ ನನ್ನ ಹಸ್ಬೆಂಡು ತುಂಬ ಸಪೋರ್ಟಿವು, ತುಂಬ ಸಪೋರ್ಟ್ ಆಗಿರ್ತಾರೆ. ಅದು ಮಾಡಬೇಡ, ಇದು ಮಾಡಬೇಡ, ಹಿಂಗಿರಬೇಡ, ಹಿಂಗಿರಬೇಡ ಅಂತ ಯಾವತ್ತೂ ಹೇಳಲ್ಲ. ನಾನು ಕೇಳಿದ್ದೆಲ್ಲ ತಂದು ಕೊಡ್ತಾರೆ. ಏನು ಬೇಕು ಹೇಳು ತಂದು ಕೊಡ್ತೀನಿ, ನೀನು ಹೆಂಗೆ ಬೇಕು ಹೆಂಗೆ ಇಷ್ಟ ಅದೇ ಥರ ನೀನಿರು ಅಂತ ಹೇಳ್ತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ ಅದೆಲ್ಲ ಕೇಳಿದ್ರೆ. ಇವಾಗ ನನ್ನ ಹಸ್ಬೆಂಡ್ಗೆ ನನ್ನ ಮಗಳಿಗೆ ಊಟ ಕೊಟ್ಟಿದ್ದೀನಿ, ಮಾಡ್ತಾಯಿದ್ದಾರೆ. ಇವಾಗ ನಾನು ಹೋಗಿ ಊಟ ಮಾಡಬೇಕು. ಅಲ್ಲೇ 10 o'clock ಆಗಿದೆ. ಇಷ್ಟು ಹೇಳ್ತಾ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.